ಆಪತ್ತು ಇದೆ.
ನೀವು ಒಬ್ಬರಂತಲ್ಲ, ಜ್ಯೇಷ್ಠ ನಕ್ಷತ್ರದವರಿಗೆ ಹೆಂಗಸರು ಗಂಡಸರು ಅಂತಿಲ್ಲ.
ಅದೇನಿಲ್ಲ.
ಹಾಗಾದ್ರೆ ಅವರೆಲ್ಲ ಏನು ಪರಿಹಾರ ಮಾಡ್ಕೊಳ್ಬೇಕಂತ ಹೇಳಿದ್ರೆ ಆಯ್ತು. ಅದು ಎಲ್ರಿಗೂ ಒಂದೇ ಅನ್ವಯ, ನಿಮ್ಗೊಂದು ಬೇರೆ ಒಂದಿಲ್ಲ ಅಲ್ಲ. ಆ ಕೊಡ್ತಕ್ಕಂಥ ನೀವು ಪರಿಹಾರ
ಅದು ಏನು ಗೊತ್ತಾ ವಿಷಯ ಇಷ್ಟೇ. ಜ್ಯೇಷ್ಠ ನಕ್ಷತ್ರದವ್ರು ಯಾರೆಲ್ಲ ಇದ್ರು ಅವರಿಗೆಲ್ಲ ಇರುವಂಥ ಆಪತ್ತು ಪರಿಹಾರ ಆಗ್ಬೇಕಂತೇಳಿ ಬಲ್ಲಾಡ್ರು ಮಾಡಿಸ್ಬೇಕು, ಒಂದು ಸಾಮೂಹಿಕ ಪರಿಹಾರ. ಆಮೇಲೆ ಅವರವ್ರು ಅವರವ್ರ ಮಟ್ಟಿಂದ ಮಾಡ್ಕೊಳ್ಬೇಕು, ಎರಡು ಹಂತದ್ದು ಮಾಡ್ಬೇಕು.
ಅವ್ರು ಬಲ್ಲಾಟ್ರು ಮಾಡೋದು ಹೌದು, ಅವ್ರವ್ರದ್ದು ಖರ್ಚು ಅವ್ರವ್ರು ಕೊಡ್ಬೇಕಲ್ವಾ?
ಅದೌದು, ಕೆಲವುದಿತ್ತಲ್ಲ ಇಲ್ಲಿಗೆ ಯಾರೇ ಇರಲಿ ಗ್ರಾಮದ ಯಾವುದೋ ಒಂದು ಮೂಲೆಗೆ ಏನೋ ಒಂದು ಅನಿಷ್ಟ ಇದ್ರೂ ಸಹ ಅದ್ರ ಹೊಣೆಯವರೇ. ಎಲ್ಲರಿಗೂ ಬರುವಂತಹ ಆಪತ್ತಿಗೂ ಪರಿಹಾರ ಮಾಡಬೇಕಾದ ಒಂದು ಹೊಣೆ ಅವರಿಗೂ ಉಂಟು. ಆಮೇಲೆ ಜ್ಯೇಷ್ಠ ನಕ್ಷತ್ರದವರು ಅವರವ್ರ ಮಟ್ಟಿಗೆ ಮಾಡ್ಕೊಳ್ಳೋದು ಎಕ್ಸ್ಟ್ರಾ.
ಈಗ ಮೂರ್ತಿಯವರು
ಹೇಳುವ ಪರಿಹಾರ ಎಲ್ಲ ಹೇಳುವ.
ಅವನಿಗುಂಟಲ್ಲ ಗೊತ್ತಿಲ್ಲ.
ನನಗೂ ಉಂಟು. ಅದು ದೇವರಿಗೆ ಹತ್ರ ಆದವರಿಗೆ ಆಪತ್ತು ಜಾಸ್ತಿ. ನಾನು ಭಾರಿ ಹತ್ರದವಲ್ಲ, ಹತ್ರದವರು ಯಾರು ಮುಟ್ಟುವವರಲ್ಲ.
ಅದು ಮೃತ್ಯು ಸೂಚಕ ಅಂತೀರ? ಮೃತ್ಯು ಸೂಚಕ ಅಂತೀರ?
ಹೌದು.
ಮರಣ ಸೂಚಕವೇ ಅಲ್ಲ. ಅದಕ್ಕಾಗುವ ಪರಿಹಾರವನ್ನು ಶೀಘ್ರವಾಗಿ ಒಂದು ಮಾಡಿಕೊಳ್ಳಬೇಕಾಗ್ತದೆ. ಅದು ಮತ್ತೆ ಬರ್ತದ ಪರಿಹಾರ ಭಾಗ? ಪರಿಹಾರ ಭಾಗ ಮತ್ತೆ ಬರ್ತದ? ಈಗಲ್ಲ ಪರಿಹಾರ.
ಈಗ
ಕಡೆ ಪರಿಹಾರ ಭಾಗದಲ್ಲಿ ಬರ್ತದೆ.
ಇದ್ರ ಫಲ ಪಾಕ ಶುರುವಾಗುದು ಯಾವಾಗ ಗೊತ್ತಾ? ನಿವೃತ್ತಿ ರಾಶಿ ನಂತರ. ನಿವೃತ್ತಿ ರಾಶಿವರೆಗೆ ಟೈಮ್ ಉಂಟು. ಕೃತ್ತಿಕ, ರೋಹಿಣಿ, ಹಸ್ತ, ಶ್ರವಣ, ಮೃಗಶಿರ, ಚಿತ್ರ, ಧನಿಷ್ಠ, ಆರ್ದ್ರ, ಸ್ವಾತಿ, ಶತಭಿಷ, ಪುನರ್ವಸು, ಪೂರ್ವಾಭಾದ್ರ, ಪುಷ್ಯ, ಉತ್ತರಭಾದ್ರ, ಆಶ್ಲೇಷ, ಜ್ಯೇಷ್ಠ, ರೇವತಿ.
ಫಲ ಶುರು ಇಲ್ಲಿ ದೊಡ್ಡ ರಾಶಿ ಹೇಳ್ತಿದ್ದಲ್ಲ.
ಹ್ಮ್.
ಗಣಿತ ಫಲ ಶುರು ಇಲ್ಲ. ದೊಡ್ಡ ರಾಶಿ ಹಚ್ಚಿಕೊಂಡು ಹೋಗ್ಬಿಟ್ಟು ಹೇಳ್ತಿದ್ದೆ.
ತ್ರಿಸ್ಫುಟ ರಾಶಿಯಲ್ಲಿ ರವಿ ಇದ್ದಾರೆ. ತ್ರಿಸ್ಫುಟ ರಾಶಿಯಲ್ಲಿರುವುದು ಚಂದ್ರ. ಚಂದ್ರನಿಗೆ ಬೇದಿ.
ತಕ್ಷಣ ಮಾಡಿಕೊಡಿ.
ಹೆಂಗೆ ಹೇಳೋದು ಮಾರಾಯ?
ಪರಿಹಾರ ತಕ್ಷಣ ಮಾಡಿ.
ತ್ರಿಸ್ಫುಟ ರಾಶಿ ಚಂದ್ರ ಬಂದರೆ ಬೇದಿ ಶುರುವಾಗ್ತದೆ. ಬರ್ದ್ಬಿಡು. ಆಮೇಲೆ
ಹೌದು ಮಾರ್ರೆ, ಅವ್ರು ಹೋಗಿ ಬಂದದ್ದು.
ತ್ರಿಸ್ಫುಟ ರಾಶಿಯಲ್ಲಿ ತ್ರಿಸ್ಫುಟ ಫಲ ಅಂತ ಹೆಡ್ಡಿಂಗ್ ಬರೀಕು ಫಸ್ಟಿಗೆ.
ಇವತ್ತು ಶುರು ಆಯ್ತು.
ಅದೆಲ್ಲ ಹೇಳೋಕ್ಕಾತಿಲ್ಲ ಪದೇ ಪದೇ.
ಇಲ್ಲ ಇಲ್ಲ.
ಯಾವುದು ಶುರು ಆಯಿತು ಅದು ಹೆಡ್ಡಿಂಗ್ ಹೈಕಣ್. ತ್ರಿಸ್ಫುಟ ರಾಶಿಯಲ್ಲಿ ಚಂದ್ರನಿರೋದ್ರಿಂದ ಸಂಬಂಧಪಟ್ಟವರಲ್ಲಿ
ಸ್ಫುಟ ರಾಶಿ. ಅದೇ ಮಾನ್ಯ ಇತ್ತಿಲ್ಲ ಪ್ರೇತಗಳಿಗೆ ಬೇರೆ.
ಅತಿಸಾರ ಸೂಚನೆ ಇದೆ. ಅತಿಸಾರ ಸೂಚನೆ ಇದೆ.
ಕೂಡಲೇ.
ಆಮೇಲೆ ಸ್ವಲ್ಪ ಹೊಟ್ಟೆ ಕೆಡುವ ಸೂಚನೆ ಎಲ್ಲ ಉಂಟಂತ. ತ್ರಿಸ್ಫುಟ ರಾಶಿಯಲ್ಲಿ ಚಂದ್ರ ಬಂದರೆ ಮೂರ್ಧೋಷ್ಣ ಜ್ವರ ತಾಪಕೃತ್ ರವಿ ರತಿಸಾರಂ ಶಶೀರ್ಮಂ ಕುಜಃ ಅತಿಸಾರಂ ಶಶಿ ಅಂತ.
ಪರಿಹಾರ.
ಅಂದರೆ ಹೊಟ್ಟೆ ಕೆಟ್ಟು ಹೊಟ್ಟೆಗೆ ಸಂಬಂಧಪಟ್ಟ ಆಪತ್ತು ಬರ್ತದೆ ಅಂತ.
ಪರಿಹಾರ.
ತ್ರಿಸ್ಫುಟ ಯೋಗಾರಂಭ ತ್ರಿಸ್ಫುಟ ದಶ.
ಸ್ವಲ್ಪ ಗ್ಯಾಸ್ ಆ ಟೈಪ್.
ಹಾಗಲ್ಲ, ಅದು ಬೇದಿ ಬೇದಿ.
ಅತಿಸಾರ.
ಅತಿಸಾರ ಅಂದ್ರೆ ಅದೇ.
ಯಾರಿಗದು ಎಲ್ಲ ಜ್ಯೇಷ್ಠ ಎಲ್ಲ ಎಲ್ರಿಗೂ?
ಅದು ಸಂಬಂಧಪಟ್ಟವೆ. ಸ್ವಲ್ಪ ವಿಶೇಷವಾಗಿ ಕಾಣಿಸಿಕೊಳ್ತದೆ ಅಂತ. ಊರಿಗೆ ಬರ್ಬೋದು.
ಊರಿಗೂ ಇರ್ಬೋದು. ಊರಿನಲ್ಲಿ ಎಲ್ರಿಗೂ ಅಥವಾ ಜ್ಯೇಷ್ಠ ನಕ್ಷತ್ರದವರಿಗೆ?
ಜ್ಯೇಷ್ಠ ನಕ್ಷತ್ರ ಮುಗೀತು, ಇದು ತ್ರಿಸ್ಫುಟ.
ಏ ಒಡ್ಪ ಎಂತ ಕೆಂಚಿಲ್ಲ.
ಈಗ ಜ್ಯೇಷ್ಠ ನಕ್ಷತ್ರದವರಿಗೆ ಪರಿಹಾರ ನೀವು ಕೊಡ್ತೀರಿ,
ಎಂತ ಹೇಳಿದೆ?
ಹಾ, ಹೌದು.
ಇವರಿಗಾಗಲಿ ನಿಮಗಾಗಲಿ.
ಹೌದು.
ಮತ್ತೆ ಬಲ್ಲಾಳ್ರು ಏನು ಮಾಡ್ಬೇಕಂತೆಲ್ಲ ಹೇಳ್ತೀರಿ.
ಹೇಳ್ತೇನೆ.
ಸರಿ ಸರಿ.
ಬೇಡ ಬೇಡ.
ಯಾಕಂದ್ರೆ ನಂಗೆ ಮೂರ್ತಿಯವರಿಗೆ
ಬಾಯ್ತಕ್ಕೆ ಅಂತ ಹೇಳಿದೆ. ನಂಗೆ ಕರೆದ್ರ ಜೈ ಕೇಳಿ.
ಮತ್ತೆ ನೋಡಿ, ದೇವಸ್ಥಾನದ ಪ್ರಮುಖ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರಿಗೆ ನಾಳೆ ತೊಂದರೆ ಆದರೆ ಮುಂದುವರಿಸುವುದು ಹೇಗೆ?
ಹೌದು,
ಯಾವುದಾದ್ರು ಆಧಾರ ಸ್ತಂಭಗಳಾದರೆ
ಪರಿಹಾರ ಇತ್ತು.
ಆದರೂ ಆಧಾರ ಸ್ತಂಭಗಳು ನೋಡಿ ನಾವು ಆ ಬಗ್ಗೆ ಚಿಂತನೆ ಮಾಡಬೇಕು. ಅದಕ್ಕೋಸ್ಕರ ಕೇಳಿದ್ದೆ. ಬಲ್ಲಾಳ್ರು ಇದ್ದಾರಲ್ಲ ಗಟ್ಟಿ ಅಲ್ಲ, ಇದ್ದು ಉಪಚಾರ.
ಪ್ರತಿಯೊಂದು ಪರಿಹಾರ.